ಹಾಯ್. ಹೊಲ್ದಕ್ಕೆ ಹೋಯ್ತಾ ಇದ್ದೀವಿ. ಅಲ್ಲೇ ಹೋಗಿ 2 ದಿವಸ ಆಯ್ತು ನಾನು. ಇವರು ಡೈಲಿ ಹೋಯ್ತಾರೆ, ಅಪ್ಪ ಮಗ. ಒಂದು ದಿವಸಕ್ಕೆ 4 ಟ್ರಿಪ್ 5 ಟ್ರಿಪ್ ಹೋಯ್ತಾರೆ. ನಾನು ಅಲ್ಲೇ 3 ದಿವಸನೇನೋ ಆಗಿತ್ತು. ಈಗ ನಮ್ಮ ಹೊಲಕ್ಕೆ ಹೋಗೋದಾಗಿತ್ತು. ನಮ್ಮ ಅಂತವಿಂದ ನಮ್ಮ ಹೊಲ್ದಕ್ಕೆ ಬರೋಕ್ಕೆ, ಗಾಡೀಲಿ ಬರೋಕ್ಕೆ 10 ನಿಮಿಷ ತಗೋತದೆ. ನಡ್ಕೊಂಬತ್ತೀವಿ ಅಂದರೆ ಅರ್ಧ ಗಂಟೆ ಬೇಕು, ಅರ್ಧ ಗಂಟೆ ಮೇಲೆ ಬೇಕು. ಗಾಡೀಲಿ ಬರೋಕ್ಕೆ 10 ನಿಮಿಷ ತಗೋತದೆ ಬಂದು ಹೊಲ್ದಕ್ಕೆ. ಸೀಮೆ ಹುಲ್ಲು ಇಷ್ಟು ಬೇಗ ಬೆಳೆದ್ಬಿಡ್ತಾ?
ಒಂದ್ಸಲ.
ಆಯನು ಮುರಳಿ.
ಹಾಯ್.
ಇದು ಆಲ್ರೆಡಿ ಇದು ನೀರು ಬಿಟ್ಮೇಲೆ ಇದು ಸ್ವಲ್ಪ ಇದು ಮಾಡಾಕ್ಬಿಟ್ಟು. ನಾನು 3 ದಿವಸ ಗ್ಯಾಪ್ ಕೊಟ್ರೆ ಇದು ಬೆಳೆದೇ ಬಿಡದೆ.
वाह क्या सीन है, वाह क्या सीन है।
ಅಪ್ಪ ಬೆಳೆದಿಲ್ಲ ಅಂತದೆ. ನೀನ್ ನೋಡ್ರಿ, ನೀನ್ ಬೆಳೆದ್.
ಸರಿ ಮಾಡ್ದಾಗ ಎಷ್ಟೊತ್ತಾಯ್ತು ಗೊತ್ತಾ? ಎಷ್ಟೊತ್ತಾಯ್ತು.
ತೋರಿಸಿದ್ದೆ, ಸರಿ ಹೊಡೆದಿದ್ದ ವಿಡಿಯೋದಲ್ಲಿ. ಇದಿಷ್ಟೈತೆ. ಮನೆಯಿಂದ ಸರಿ ಹೊಡಿಯಲ್ವಾ? ಇದಕ್ಕಿಂತ ಬೆಳೆದದ್ದು ಮನೆಯಿಂದ ಅಲ್ಲ. ಇದು ಅದು ಫಸ್ಟ್ನೇ ಬ್ಯಾಚು ತೆನೆ ಮುರಿದಾಯ್ತು, ಅದು ಕಡ್ಡಿ ಕುಯ್ಬೇಕು. ಇದು ಎರಡನೇ ಬ್ಯಾಚು, ಇದು ಮೂರನೇ ಬ್ಯಾಚು. ಹಾಂ,
ಅಲ್ಲಿದು
ಮಂತಳಿ ಮೂರನೇದು, ಇದು ನಾಲ್ಕನೇದು, ಅದು ಐದನೇದು.
ಮನೆ ತಲ್ಲಿರೋದು ಮೂರನೇ ಬ್ಯಾಚು, ಇದು ನಾಲ್ಕನೇ ಬ್ಯಾಚು, ಐದನೇ ಬ್ಯಾಚು ಇದು ಮೇಲ್ಗಡೆದು. ಹೊಲ ತುಂಬ ಬರೀ ಜೋಳನೇ ಹಾಕ್ಬಿಟ್ಟಿದ್ದೀವಿ, ರಾಗಿ ಹಾಕಕ್ಕೆ ಜಾಗನೇ ಇಲ್ಲ.
ನೆಕ್ಸ್ಟ್ ವಾರ ಹಾಕ್ಕೊತಾರ ಅನ್ಕೊಂಡಿದ್ದೀನಿ ಅದಕ್ಕೆ.
ರಾಗಿ ಹಾಕಕ್ಕೆ ಜಾಗಿಲ್ಲ. ರಾಗಿ ಹಾಕಕ್ಕೆ ಈ ವರ್ಷ ಎಲ್ಲಿ ಮಳೆನೇ ಹೋಯ್ತಲ್ಲ. ಆಲ್ರೆಡಿ ಎಲ್ಲ ಕಂಚನಹಳ್ಳಿ ಕಡೆ ಎಲ್ಲ, ಚುಂಚನಗಿರಿ ಕಡೆ ಎಲ್ಲ ಹಾಕಿಬಿಟ್ಟವ್ರಂತೆ ನೋಡಿ. ಇದು ಐದನೇ ಬ್ಯಾಚು. ವಿಡಿಯೋ ಮಾಡಿದ್ದೆ, ನಿಮಗೆ ತೋರಿಸಿದ್ದೀನಿ. ಇಷ್ಟಾಯ್ತು.
ರೆಡಿ ಮಾಡ್ಬೇಕು ಈಗ.
ಇಷ್ಟಿಷ್ಟಾಯ್ತು ಇವಾಗ.
ಖಾಲಿ ಕಳೆ ಒಂದೈತಿ, ಕಳೆ ಜಾಸ್ತಿ ಒಂದೈತಿ.
ನಮ್ಮ ಕಡೆ ಏನಾರ
ನಾವು ಏನು 10 ರಾಸವೆ, 10 ರಾಸು.
ರಾಸು ಅಂದರೆ 10 ಹಸ್ಗಳು, ದನ ಹಸ ಎಮ್ಮೆ ಎಲ್ಲ ಸೇರಿಸಿ.
10 10ಕ್ಕೆ ಮೇಂಟೈನ್ ಮಾಡ್ಬೇಕಲ್ಲ.
ಅವಕ್ಕೆ ನಾವು ಇದನ್ನ ಇದಕ್ಕೆ ನಮ್ಮೂರ್ ಕಡೆ ಕಡ್ಡಿನೇ ರೇಟ್ ಜಾಸ್ತಿ.
ಇದಕ್ಕೀಗ ನಮ್ಮೂರಲ್ಲಿ ಅಂದ್ರೆ ರೇಟ್ ಜಾಸ್ತಿ ಅಂದ್ರೆ ಯಾರ ಮನೆಯಲ್ಲಿ ನೋಡಿದ್ರು ಐದು ಐದು ಹಸ ಹತ್ತು ಹತ್ತು ಹಸ ಮಡಗವ್ರೆ.
ಯಾವ ಕಡೆನೂ ಬೆಳೆಯಲ್ಲ. ನಮ್ಮೂರಲ್ಲಿ ಎಂಥ ಬಡವರು ಮನೇಲಿ ಎರಡು ಮೂರು ಹಸ ಮಡಿಗೆ ಮಡಗಿರ್ತಾರೆ.
ದಿನಾ ಇದಕ್ಕೆ ಒಂದು ಕಳೆನಾಶಕ ಒಂದು 10 ಕೆಜಿ ಹೀರೆ ಹೊಡೆದು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಇದು. ಅಯ್ಯಯ್ಯೋ, ನಮ್ಮ ಕಡೆ ಇದೇ ಜಾಸ್ತಿ ಕಡ್ಡಿನೇ. ಜೋಳ ಜೋಳ ಬೇಬಿಕಾರ್ನ್. ಈ ಒಣಹುಲ್ಲು ಹಾಕಿದ್ರೆ ಈಗಿನ ರೇಟ್ ಹಾಲ್ಗೆ ಒಣಹುಲ್ಲು ಹಾಕಿದ್ರೆ ಹಾಲು ಕೊಡಲ್ಲ. ಅದಕ್ಕೋಸ್ಕರ ಜಾಸ್ತಿ ಈ ಕಡೆ ಇದನ್ನ ಹಾಕ್ಬಿಟ್ಟು.
ಈಗ ಅದಕ್ಕೆ ನೀರು ನೀರೇ ಇಲ್ಲ ಕಬ್ಬು ಸ್ವಲ್ಪ ಬಾಡಿಸ್ಬಿಟ್ಟಿದ್ದೀವಿ. ಬೆಳಿಗ್ಗೆ ಎಲ್ಲ ಬಂದು ನೋಡು.
ಇತ್ತಗೆ ತೆನೆ ಮುರಿದು ಹಾಕಿದ್ರೆ ಇತ್ತಾಗ ದುಡ್ಡು ಆಯ್ತದೆ.
ಹಾಂ, ಇದೆ. ಅಲ್ಲೆಲ್ಲ ಬೆಂಕಿ ಹಾಕಿ ಬೆಳಿಗ್ಗೆ ಅಲ್ಲಂದಲ್ಲ ಅಲ್ಲಂತಲ್ಲಿ ನಾಲ್ಕು ಸಲ ಇಕ್ತೀವಿ.
ಅಲ್ಲ, ನೇರಳೆ ಮರದ ಹತ್ರನ.
ಹ್ಞೂ, ಅಲ್ಲೆಲ್ಲ ಬೆಂಕಿ ಇಕ್ಕಿ ಬಿಟ್ಬಿಟ್ಟು ಬೆಳಿಗ್ಗೆ ಅಡಿಗೆ ಲೇಟಾಗಿ.
ಇದು ಅರ್ಲೆ ಮರ, ಕೇಳಿದಿರ ಅರ್ಲೆ ಮರ?
ಈ
ತಂತಿ ಕಿತ್ತಾಕ್ಬಿಟ್ಟಿದೆ ಇಲ್ಲಿ, ನಾನು ನೋಡ್ತಾ ಇದ್ದೀನಿ ತಂತಿ.
ಕಟ್ ಮಾಡ.
ಅಲ್ಲಿ ಕಟ್ಟಿದ್ವ ಮರ ಕಟ್ಟಿದ್ವಿ ನೋಡಲ್ಲಿ, ಯಾರಿಗಾರ ತಗ್ಲಾಕೊಂಬಿಟ್ಟವು ಅಂತ.
ಅರ್ಲೆ ಅರ್ಲೆಕಾಯಿ ತೋರಿಸ್ತೀನಿ ತಡಿ, ನಮ್ಮ ಕಡೆ ಅರ್ಲೆಕಾಯಿ
ಕಣ್ಣಿಗೆ ಕಾಣಿಸಲ್ಲ ಲೈಟ್ ಇರ್ತದ.
ಕಣ್ಣಿಗೆ ಕಾಣುವ ದೇವರಂದ್ರೆ ಇಲ್ಲಿ ಆಯ್ತು ನೋಡಿ.
ಎಲ್ಲ ಇಲ್ಲಿ ಹೊಸ್ರು ಹೊಸ್ರಿಗಿರೋ ತೋರಿಸ್ತೀನಿ
ಇಲ್ಲಿ ಅವಲ್ಲವ.
ನೋಡಿ. ಅರ್ಲೆಕಾಯಿ ಇದನ್ನ ದುಡ್ಡು ಕೊಟ್ಟು ತಗೋತಾರಲ್ಲ, ಏನು ಮಾಡ್ತಾರೆ ಇದಕ್ಕೆ?
ಇದು ಬಟ್ಟೆ ಕರೆಗೆ ಹೋಯ್ತದೆ.
ಬಟ್ಟೆ ಕರೆಗೆ.
ಹ್ಞೂ, ಬಟ್ಟೆ ಬಣ್ಣಕ್ಕೆ ಕಲರ್ಗೆ ಕರೆ ಕರೆ ಕರೆಗೆ ಹೋಯ್ತದೆ.
ಹಾಂ, ಇವಾಗ ಜಾಸ್ತಿ ಬೆಳೆದೇ ಇಲ್ಲ ಇವಾಗ.
ಆದ್ರೆ ಮಾಗಡಿಲಿ ಇರೋದು, ಇಲ್ಲೆಲ್ಲೂ ಇಲ್ಲ. ಮಾಗಡಿಗೆ ಹೋಗ್ಬೇಕು ಕಾಯಿ.
ಈ ಅರ್ಲೆ ಮರ ನೋಡಿದ್ರೆ ನನಗೆ ನಮ್ಮ ಮಾವನೇ ನೆನಪಾಯ್ತದೆ. ಪಾಪ ಅವ್ರು ತುಂಬ ಕಷ್ಟಪಟ್ಟು ಅರ್ಲೆಕಾಯಿ ಆ ಮರ ಬೆಳೆಸಿ ಆಯ್ಕೊಂಡು ವರ್ಷ ವರ್ಷ ಆಯೋದು ಅಲ್ವಾ? ನೋಡಿ, ಇದೇ ಅರ್ಲೆಕಾಯಿ ನಮ್ಮ ಕಡೆ. ನಿಮ್ಮ ಕಡೆ ಏನಂತಾರೆ ತಿಳಿಸಿ. ಕಾಣಿಸ್ತೈತಾ? ಕಾಣಿಸ್ತೈತೆ ಅರ್ಲೆ ಮರ. ಅದು ಅರ್ಲೆ ಮರನೇ ಅದು ಇದರಲ್ಲಿರೋದು. ಹಾಂ
ಅದೇ ಮರ ಅಲ್ಲ ಅದು.
ಹಾಂ,
ಅಲ್ಲಿ ಅಲ್ಲಿ ಅದೇ ಮರ. ಇದೊಂಥರ ಇದು ಇದೊಂಥರ ನೀರ್ಬೆಂಚಿ ಮರ.
ನೇರಳೆ ಮರ ಇಲ್ಲ ಇದು ನೇರಳೆ ಮರ, ಇದು ನಮ್ಮದೇಯ. ಅಲ್ಲಿ ಲಾಸ್ಟಲ್ಲಿರೋದು ಅರ್ಲೆ ಮರ, ಅದು ನಮ್ಮದೇಯ, ಇದು ನಮ್ಮದೇಯ. ಇದು ವೇಸ್ಟ್, ಇವಾಗ ಕುಯ್ಸಾಕ್ಬೇಕು. ಈ ಜೋಳಕ್ಕೆ ನೆಳ್ಳಾದರೆ ಸರಿಯಾಗಿ ಬರಲ್ಲ, ನೆಳ್ಳು ಬೀಳ್ತದೆ ನೋಡಿ, ಜೋಳ ಸರಿಯಾಗಿ ಹುಟ್ಟಲ್ಲ.
ಈಗ ಅದು ಇದು ಅವು ಕೊಟ್ಬಿಡ್ತೀನಿ ತಡಿ, ಇದು ಕರ್ಕೊಂಬಂದು ಯಾರನ್ನಾರ ಇದು ಕಿತ್ತಿ ಬೇಕಾದ್ರೆ ಸೈಡ್ಗೆ ಹಾಕ್ತೀನಿ. ಅವು ಕೊಟ್ಬಿಟ್ಟು.
ಬರುತ್ತೆ.
ಅವಾಗ ಒಂದು ಸಾಲು, ಎರಡು ಸಾಲು, ಮೂರು ಸಾಲು.
4 ಸಾಲು.
ಇಲ್ಲಿ ಇಲ್ಲಿ ನೋಡು ಯಾವ ಥರ ತಿಂದ್ಬಿಟ್ಟದೆ.
ತಿಂಜಿಲ್ಲ ಕಣ ಬಿಡೆ.
ಹ್ಞೂ.
ಅಷ್ಟೇನು ಐತದೆ ಪವರ್.
ನನ್ನ ಮಗ ಅಲ್ಲೇ ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಬಂದು ಮನೆ ತವಿಂದ ಈಗ ಹೊಲ್ದಾಕ್ ಬಂದವನೆ. ಇಲ್ಲೊಂದು 3-4 ಸಾಲ ಸರಿಯಾಗಿ ಬಂದೇ ಇಲ್ಲ.
ಹ್ಞೂ ಹ್ಞೂ ಅಲ್ಲೊಂದು ಆ ಕಡೆ ಮತ್ತೆ
ಇಲ್ಲಿ ಆಯ್ತ್ಬಿಟ್ಟವೇನು. ಅತ್ತಾಗೂ ಇಲ್ಲ, ಮಧ್ಯದಲ್ಲವೇ ಈ ಕಡೆಗಿಲ್ಲ.
ಕೆಳಗಾಗೋಯ್ತಿದ್ದು ಯಾಕೆ ಸಿಕ್ಕಂತೆ.
ನಡಿಲ್ಲ ಬರ.
ಒಂದು 15 ಸಾವಿರ ಸರಿ.
15 ದಿವ್ಸ ಗಂಟ ಏನು ತಗೊಳಲ್ಲ, 8-10 ದಿವಸ ಅಷ್ಟೇ.
ಒಳ್ಳೆ 15 ಸಾವಿರ ಬೆಳಿಬೇಕಲ್ಲ.
ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ಪೂರ್ತಿಯಾಗಿ ನೋಡಿ. ಆಲೇ 3 ದಿವಸ ಆಗಿತ್ತು ನಾನು ವೀಡಿಯೋ ಅಪ್ಲೋಡ್ ಮಾಡಿ, ಇವತ್ತು ಹಾಕ್ತಾಯಿದ್ದೀನಿ ವೀಡಿಯೋನ.
ರೈತರ ಮಕ್ಕಳನ್ನ ಬೆಳೆಸಿ ಉಳಿಸಿ,
ಹಾಂ, ನಮ್ಮ ಮನೆಯವ್ರು ಹೇಳಿದ್ರಲ್ಲ ಹಂಗೆ ಮಾಡಿಬಿಡಿ.
ರೈತರ ಮಕ್ಕಳನ್ನ ಬೆಳೆಸಿ ಉಳಿಸಿ.
ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡ್ತಾರೋರ್ಗೆಲ್ಲರಿಗೂ so thank you so much. ತಂತಿ ಬೇಲಿ ಹಾಕಿರೋದಕ್ಕೂ ಒಳ್ಳೆ ಉಪಯೋಗ ಆಯಿತು ನಮಗೆ. ಹಂದಿಗಳು ಬೀಳ್ತಾಯಿದ್ದವು ಸಲ ಸಲಿಗೂ ಜೋಳ ಹಾಕ್ದಾಗೆಲ್ಲ ಹಂದಿಗಳು ಊದ್ಬಿಡ್ತಿದ್ದವು ಜೋಳನ. ಈಗ ಇದು ಹಾಕಿರೋದಕ್ಕೆ ಒಂದು ಸ್ವಲ್ಪ ನಮಗೂ ಒಂದು ಸ್ವಲ್ಪ ಹೆಲ್ಪ್ ಆಯಿತು.
ನಾನು ಇಲ್ಲಿ ಒಂದ್ಸಲ ಇಲ್ಲ ಅಂದ್ರೂ ನೀರು ಹೆಂಗೆ ಮೇಂಟೈನ್ ಮಾಡಿದ್ದೀನಿ.
ಹ್ಞೂ ಹ್ಞೂ ತೂತ್ ಪೈಪ್ ಹಾಕ್ಬಿಟ್ಟು ಹೋಯ್ತೀಯ, ಮೇಂಟೈನ್ ಮಾಡ್ತೀಯ.
ಹ್ಞೂ ನಮ್ಮೂರಲ್ಲಿ ಬಾ, ಬುಟ್ಟಿ ಬುದ್ಧಿ ತಂದು ಅಗದು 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 ಸಾಯ್ತಾರೆ, ಬುದ್ಧಿ ಇಲ್ಲ ಅವಕ್ಕೆ. ಏಯ್ ಮಗನೇ, ಕಿತ್ತಾಕಿದ ಇದೊಂದು ಕಿತ್ತಾಕ ಮಗನೇ.
ಇಲ್ಲಿ ಗಂಟ ನೀರು ತೂತ್ ಪೈಪ್ ಹಾಕಿದ್ಯಾ ಇಲ್ಲ ಬುಟ್ಟ?
ತೂತ್ ಹಾಕಿರೋ ಇವಕ್ಕೆಲ್ಲ.
ಮತ್ತು ಇಲ್ಲೆಲ್ಲ ದಿಬ್ಬೆ ಎಲ್ಲ ಹತ್ಬಿಟ್ಟದೆ.
ಹಾಂ ಬಂದವಲ್ಲ ಅಲ್ಲಿಂದ ಹಿಂಗೆ
ಹ್ಞೂ
ಅಪ್ಪ ಕೊಟ್ಕೊಟ್ಟಿದ್ದಿಲ್ವಾ?
ಬಸ್ಸಿಗೆ ಕೊಚ್ಚಿದ್ದೀನಿ ನಾವು ಗುದ್ದಿ ತಂದೆಲ್ಲ ಅವತ್ತು ಅಗ್ದಿ ಮಾಡಬೇಕು. ಯಾಕೆ ಅಲ್ಲಲ್ಲಿ
ಹ್ಞೂ ನೋಡಿ, ಇದು ನಮ್ಮ ಹೊಲ. ಇಷ್ಟು ಯಾವಾಗಲೂ ನಮ್ಮ ಹೊಲನೇ ತೋರಿಸ್ತೀನಿ ವಿಡಿಯೋ, ಜೋಳ ಮುರಿಯೋದನ್ನೇ ತೋರಿಸ್ತೀನಿ. ಸೇಮ್ ಹಿಂಗೆ ಜೋಳ ಹಿಡ್ಕೊಂಡಿರ್ತೀವಿ ಒಂದು ವಿಡಿಯೋ ಇತ್ತಲ್ಲ ನಿಂದು,
ಇದೇ ಸಲ್ಟೆಯ ಅಲ್ಲಿ ದೇವಸ್ಥಾನ ಅಲ್ಲಿ ಸ್ಟಾರ್ಟರ್ ಬರ್ತಾರೆ.
ಇದೇ ಶರ್ಟೆಯ ಅದೇ ಸ್ಟಾರ್ಟರ್ ಬಾಕ್ಸ್ ಹತ್ರ.
ಹ್ಞೂ ಇನ್ನು ನೋಡಿ ಕಡ್ಡಿ ಎಲ್ಲ ದನಿ ಕುಯ್ದಾಕ್ತೀವಿ. ಈಗ ಕಡ್ಡಿ ಶಾರ್ಟೇಜ್ ಆಗಿರೋದಕ್ಕೆ ನಾವು ಈಗ
ಇಷ್ಟು ಮುಗೀತೀಗ ಇದು ತೆನೆ ಮುರಿದು.
ಚಾಪ್ ಚಾಪ್.
ಈ ಸಲಿನೇ ನಾವು ಕಡ್ಡಿ ಕೊಂಡಿರೋದು.
ಜಿಡಿಗೆರೆ ತಗೊಂಡಿದ್ದೀವಿ.
ಆಮೇಲೆ
8.5
ಕಡ್ಡಿ ಏನಕ್ಕೆ ಕೊಂಡು ಅಂದರೆ ಈ ಸಲ ಸರಿಯಾಗಿ ಜೋಳ ಬರಲಿಲ್ಲ, ಜೋಳ ಕಡ್ಡಿ
ಚಾಪ್ಗೆ ಹಾಕೋದು.
ಬ್ಯಾಚ್ ಹೊಂಟೋಯ್ತು.
ಇದು ಸರಿಯಾಗಿ ಬರಲಿಲ್ಲ. ವೀಡಿಯೋ ಮಾಡಿದ್ನಲ್ಲ, ಅಲ್ಲಲ್ಲಲ್ಲೇ ತೆಳ್ಳಗೆ ಉಟ್ಬಿಟ್ಟಿತ್ತು.
ಈ ಬ್ಯಾಚ್ ನಾನು ಇಷ್ಟು ವರ್ಷ ಜೋಳ ಬೆಳೆದಿರೋದ್ರಲ್ಲಿ ಇದೇ ಕಡಿಮೆ. ಬೇಜಾರು ಸಂಗತಿ ಅಂದರೆ ಇದೊಂದೇ.
ಅದಕ್ಕೆ ಇವಾಗ ನಾವು ಬೇರೆ ಕಡೆ ದುಡ್ಡು ಕೊಟ್ಟು ತಗೊಂಡಿದ್ದು. ನಾವಾದರೆ ಕಡ್ಡಿ ಸುಮ್ಮನೆ ಎಲ್ಲ ಒಣಗೋಯ್ತವೆ ಅಂದ್ಬಿಟ್ಟು ಬೇರೆಯವ್ರಿಗೆ ಕೊಟ್ಬಿಡ್ತೀವಿ, ಕುಯ್ಕೊಳ್ಳಿ ನಿಮ್ಮವು ಬಂದಾಗ ಕೊಡಿ ಅಂತ. ನೋಡಿದ್ರಲ್ಲ, ವೀಡಿಯೋ ಮಾಡಿದ್ದೆ, ಎಂಥ ಕಡ್ಡಿ ಕೊಟ್ಟಿದ್ರು. ನಾವು ಅದನ್ನ ಕುಯ್ಯೋದೇ ಬಿಟ್ಬಿಟ್ಟೆ. ಎಷ್ಟು ಕುಯ್ದ್ರು ನಮ್ಮ ಹಸಿಗೆ ಒದಗ್ತಾನೆ ಇರಲಿಲ್ಲ, ಅದು ಅಲ್ದಲೆ ಒಣಗೋಗಿರೋ ತಿಂತಾನೇ ಇರಲಿಲ್ಲ. ಅದಕ್ಕೆ ಕೊಟ್ಬಿಟ್ಟು ಇವಾಗ ದುಡ್ಡು ಕೊಟ್ಟು ತಗೊಂಡಿದ್ದೀವಿ. ಇವಾಗ ನಮ್ಮವು ಕುಯ್ತಾ ಇಲ್ಲ ಸದ್ಯಕ್ಕೆ, ನಮ್ಮವು ಬಿಟ್ಟಿದ್ದೀವಿ ನೋಡಿ.
ನಮ್ಮವು ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ಬರಲಿ.
ತೆನೆ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ಬಿಟ್ಟಿದ್ದೀವಿ. ಬೇರೆ ಕಡೆ ತಗೊಂಡಿದ್ದೀವಿ, ಅಲ್ಲಿ ಕುಯ್ತಾ ಇದ್ದೀವಿ.
ಎರಡು ಕಡೆ ತಗೊಂಡಿದ್ದೆ, ಒಂದು ಕಡೆ ಖಾಲಿ ಮಾಡಿದ್ದೆ, ಇನ್ನೊಂದು ಕಡೆ ಹಂಗೆ.
ಇನ್ನೂ ಅಲ್ಲಿ ಒಂದು ವಾರ ಆಯ್ತು.
48 ಸಾಲು.
ನನ್ನ ಮಗ ಎಣ್ಸ್ಕೊಂಡೇ ಬಂದ್ಬಿಟ್ಟವನು. ಇನ್ನೂ 48 ಸಾಲವಂತೆ ಅಲ್ಲಿ. ಅವು ಮುಗ್ದಾದ್ಮೇಲೆ ಇಲ್ಲಿ ಅಷ್ಟೊತ್ತಿಗೆ ತೆನೆನೂ ಚೆನ್ನಾಗಿ ಬರ್ತದೆ ಇದ್ರೊಳಗೆ. ಆಮೇಲೆ ಕುಯ್ದು ಹಾಕ್ತೀವಿ ಹಸಿಗೆ.
ನಾವೇ
ಇದನ್ನು ಮುಗಿಯೋಷ್ಟೊತ್ತಿಗೆ ಇದು ಮೇಂಟೈನ್ ಮಾಡ್ಕೊತೀವಿ, ಇದು ಬರುತ್ತೆ.
ಮುಗಿದು ಇನ್ನೂ ಸೀಮೆ ಹುಲ್ಲು ಬರ್ತದಲ್ಲ, ಸೀಮೆ ಹುಲ್ಲು, ಸೀಮೆ ಹುಲ್ಲಲ್ಲೇ ಕಂಟಿನ್ಯೂ ಮಾಡ್ಕೊತೀವಿ. ಸೀಮೆ ಹುಲ್ಲು ಆದಮೇಲೆ ಆಮೇಲೆ ಜೋಳ ಹಾಕಿದ್ರೆ ಜೋಳ ರೆಡಿ ಆಗುತ್ತೆ.
ಬರೀ ಜೋಳನೇ ಹಾಕ್ತಿರಲ್ಲ ಅಂತ ಕೇಳ್ತಾ ಇರ್ತೀರ. ಇದು KG 60 ರೂಪಾಯಿ, ಮತ್ತು ಒಂದೊಂದು ಫ್ಯಾಕ್ಟ್ರೀಲಿ 59, ಒಂದೊಂದು ತಗೋ 60 ರೂಪಾಯಿ. ನಾವು ಇಸ್ಕೊಂಡು ಹಾಕೋದು 60 ರೂಪಾಯಿ ಇದು. ಅದೇ ಬೆಂಗಳೂರು ಕಡೆ 4 ಪೀಸ್ 5 ಪೀಸ್ಗೆ 100 ರೂಪಾಯಿ 50 ರೂಪಾಯಿ ಹಂಗೆ ಕೊಡ್ತಾರೆ.
ಸರಿ.
ಹಾಂ, ಬೇಬಿಕಾನು ಅಕ್ಕ ಪ್ಯಾಕ್ ಮಾಡಿ ನಾನು ಬೆಂಗ್ಳೂರಿಗೆ ಹೋಯ್ದ್ನಲ್ಲ,
ನೀರು ನೋಡಿ ಹೆಂಗೆ ಬಿಟ್ಟಿದ್ದೀನಿ, ಎಲ್ಲ ಸಮದಟ್ಟವಾಗಿ.
ಆವಾಗ ಅಲ್ಲಿ ಸ್ವಾಮಿಯವ್ರ ಮನೆ ಹತ್ರ ಮಾಡ್ತಾಯಿದ್ರು. ನಾವು ನೋಡಿ ಎಷ್ಟು ಮುರಿದ್ರು KGಗೆ 60 ರೂಪಾಯಿ, KG 60 ರೂಪಾಯಿ ಕೊಡ್ತೀವಿ ನಾವು. ಆಮ್ಯಾಕೆ ಅವ್ರು ಬೀಜದ ದುಡ್ಡು ಮುರ್ಕೋತಾರೆ. ಹೋದ್ರೆ ಜೋಳ ನಾವೇ ಬೀಜದ ದುಡ್ಡು ಕೊಡ್ಬೇಕು ಅವ್ರಿಗೆ.
ಬರೀ ಒಂದೊಂದೇ ಹುಟ್ಟಿದ್ವು ಹೂವು.
ಬಾಗ್ದೋದಕ್ಕೆ ನಾವೆಲ್ಲ ನೀರಿಲ್ಲ.
ಇಲ್ಲೊಂದು ಇರ್ತೈತು, ಇಲ್ಲೊಂದೈತೆ, ಅಲ್ಲೊಂದೈತೆ.
ಚಪ್ಪಲಿ ಹಾಕೊಂಬರ್ಲಿಲ್ಲ ಮನೆ. ಸೀಮೆ ಹುಲ್ಲು ನೋಡಿ, ಏನು
ಇದು ಅಗಸೆ ಬೀಜ.
ಇದೊಂದು ತೆಂಡೆ ಕುಯ್ಕೋಬೇಕಲ್ಲ ಮುರಳಿ,
ಹಾಂ.
ಅಗಸೆ ಬೀಜ.
ಇದೊಂದು ತೆಂಡೆಯ ಖಾಲಿ ಮಾಡಬೇಕು.
ಸೀಮೆ ಹುಲ್ಲು ಬೇಗ ಬಂದ್ಬಿಡ್ತು ಮೇವು ಕೊಟ್ಟಿದ್ಕೆ.
ಹ್ಞೂ, ಮೇವು ಕೊಟ್ಟು ಬಂದ್ಬಿಡ್ತು.
ನೋಡಿ ಇದು ಇಲ್ಲೇ ನಮ್ಮ ಮನೇಲಿ ಅದೇ ಶರ್ಟ್ ಹಾಕೊಂಡು ಅದೇ ಥರ ವಿಡಿಯೋ ಮಾಡಿದ್ರು ಇಲ್ಲೇಯ.
ನಾವೇನು ಜಾಸ್ತಿ ನೇಪಿಯರ್ ಹಾಕಲ್ಲ.
ನಮ್ಗೇನು ಅವಶ್ಯಕತೆ ಇಲ್ಲ.
ಅಂದ್ರೆ
ಆದರೂ ಯಾವುದೋ ಒಂದು ಟೈಮಲ್ಲಿ ಕಡ್ಡಿ ಇಲ್ದಿರೋ ಟೈಮಲ್ಲಿ ಬ್ಯಾಲೆನ್ಸಿಂಗ್ ಆಗಲಿ ಅಂತ ಮಾಡ್ತೀವಿ ಅಷ್ಟೇ. ಇಲ್ಲ ಅಂದರೆ ಅನ್ಬ್ಯಾಲೆನ್ಸಿಂಗ್ ಆಗ್ಬಿಡ್ತದೆ. ಇಲ್ಲ ದನ ಮೇವು ಸಿಗಲ್ಲ, ಒಣದು ಒಣ ತಿನ್ನಲ್ಲ ದನಗಳು.
ಇಷ್ಟಾಯಿತು ನಮ್ಮ ಹೊಲದ ಕತೆ. ರಾಗಿ ಹಾಕಬೇಕು, ಮಳೆ ಹುಯ್ಬೇಕು, ಆಮ್ಯಾಕೆ ರಾಗಿ ಹಾಕೋ ವಿಡಿಯೋ ಮಾಡ್ತೀನಿ.
ಬಾಯ್ ಬಾಯ್, ಸಿ
ಈ ಜೋಳದ್ದು ಸುತ್ತ ವಿಡಿಯೋ ಮಾಡ್ಕೊ ಬಂದೆ ನೋಡಿ. ಕೊನೆ ಗಾಡಿ ಹತ್ರಕ್ಕೆ ಬಂದಿದ್ದೀನಿ. ಮೇಲೋಗಿ ಲಾಸ್ ಹೋಗಿ ಹಂಗಾಸ್ ಹೋಗಿ ಹಿಂಗಾಸ್ ಬಂದಿದ್ದೀನಿ.
ಇದು ನೋಡಿ, ಈ ನೇಪಿಯರ್ ಭಾಳ ಇದು. ಇವು ನಾಲ್ಕು
ಯಾವ ಕಡೆ ಮಳೆ ಹುಯ್ದು ಯಾವ ಕಡೆ ರಾಗಿ ಹಾಕ್ತಾ ಇದ್ದೀರಾ ಕಮೆಂಟಲ್ಲಿ ತಿಳಿಸಿ. ನಮ್ಮ ಕಡೆ ಇನ್ನೂ ರಾಗಿ ಹಾಕ್ತಾ ಇಲ್ಲ, ಮಳೆನೇ ಹುಯ್ದಿಲ್ಲ ನಮ್ಮ ಕಡೆಗೆ. ರಾಗಿ ಹಾಕೋಕ್ಕೆ ಹೊಲ ಉಳೋಕ್ಕೆ ಮಳೆನೇ ಇಲ್ಲ,
ಇದು ಆನ್ಲೈನಿಂದ ತರಿಸಿದ್ದು ರೆಡ್ ನೇಪಿಯರು. ಆದರೆ ಯಾರೂ ಹಾಕಕ್ಕೆ ಹೋಗ್ಬೇಡಿ, ಸಿಕ್ಕಾಪಟ್ಟೆ ಸುಂಕು. ಮನ್ಸ ಒಂದು ಸತಿ ಕುಯ್ದ್ಬಿಟ್ಟು ಸಲ್ಟು ಈ ಸಲ್ಟಿಕೊಂಡು ಕೂದ್ರೆ ತಿರ್ಗಾ ನೆಕ್ಸ್ಟ್ ಒಗದ ಹಾಕೊಂಡ್ರು ಚುಚ್ಚುತ್ತೆ ಇದರಲ್ಲಿ. ಈ ನೇಪಿಯರ್ ಮಾತ್ರ ಯಾರು ಹಾಕಕ್ಕೆ ಹೋಗ್ಬೇಡಿ ರೈತರು. ಬೇರೆ ನೇಪಿಯರ್ ಹಾಕಿ, ಆ ವೈಟ್ ನೇಪಿಯರ್ ಆಯ್ತಲ್ಲ ಅದು ಹಾಕಿ ಬೇಕಾದ್ರೆ, ಅದು ಸೂಪರ್ ನೇಪಿಯರ್, ಅದು ಚೆನ್ನಾಗದೆ. ಇದು ಮಾತ್ರ ಭಾಳ ಇದು ಸುಂಕು ಇರಲ್ಲ.
ಅಷ್ಟು ಸುಂಕು ಇರಲ್ಲ ಅದರಲ್ಲಿ.
ಇದಂತೂ ಭಯಂಕರ ಸುಂಕು. ದನ ತುಂಬಾ ಇಷ್ಟಪಡ್ತಿರ್ತವೆ, ಆದ್ರೆ ನಮಗೆ ಕುಯ್ಯೋಕೆ ನಮಗೆ ಕಷ್ಟ ಆಗೋಯ್ತು.
ಸುಂಕು ಜಾಸ್ತಿ. ಕಲ್ಲರ್ ಮಾತ್ರ ನೋಡೋಕೆ ಚೆನ್ನಾಗದೆ, ಹಸ್ಗಳು ಚೆನ್ನಾಗಿ ತಿಂತವೆ, ಆದರೆ ಕುಯ್ಯೋಕ್ಕೆ ಕಷ್ಟ. ಸುಂಕು ಸಿಕ್ಕಾಪಟ್ಟೆ ಸುಂಕು ಜಾಸ್ತಿ. ಆ ಕಡ್ಡಿಲಿ ಸುಂಕಿರಲ್ಲ, ಕೆಳಗಡೆ ಇನ್ನೊಂದು ಇದಾಯ್ತಲ್ಲ ಹಸಿರು ಕಡ್ಡಿ, ಅದರಲ್ಲಿ ಅಷ್ಟಿರಲ್ಲ.
ಅದರಲ್ಲೂ ಸುಂಕು ಇರ್ತದೆ, ಆದ್ರೆ ಅಷ್ಟಿರಲ್ಲ, ಲೈಟಾಗಿ ಇರ್ತದೆ ಅದು.
ಈ ವಿಡಿಯೋ ಇಲ್ಲಿಗೆ ಲಾಸ್ಟ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇದು ಪೂರ್ತಿ ಹೊಲದ ವಿಡಿಯೋ ಆಗಿರ್ತದೆ. ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ರೈತರ ಮಕ್ಕಳನ್ನ ಉಳಿಸಿ ಬೆಳೆಸಿ.
ಬಾಯ್. ಅಷ್ಟೇ, ಬಾಯ್.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.